ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಆರಾಮದೀರಿ ಅಂದ್ಕೊಂಡೇನಿ. ಈಗ ನೋಡ್ರಿ, ನಾನು ನಾಳೆಗೆ ದೋಸೆ ಮಾಡಕ್ಕಂಥೇಳಿ ರಾತ್ರಿನ ಅಕ್ಕಿ ನೆನೆ ಹಾಕಾಕತ್ತೀನಿ. ಮೂರು ಗ್ಲಾಸ್ ಅಕ್ಕಿ ಮತ್ತು ಒಂದು ಗ್ಲಾಸ್ನಷ್ಟು ತೊಗರಿಬೇಳೆ ತೊಗೊಂಡೇನಿ ರೀ, ಒಂದು ಚಮಚದಷ್ಟು ಮೆಂತ್ಯಕಾಳು. ಈಗ ಅವನ್ನ ಸ್ವಚ್ಛಗೆ ಹಸನು ಮಾಡ್ಕೊಂಡು ಒಂದು ಎರಡು ಮೂರು ಸಲ ನೀರಿನೊಳಗೆ ತೊಳೆದು ಅವನ್ನ ನೆನೆ ಹಾಕಿಟ್ಟೇನಿ ರೀ. ಈಗ ನೋಡಿರಿ, ಬೆಳಿಗ್ಗೆ ಈಗ ನಾನು ತೊಗರಿಬೇಳೆ ಮತ್ತು ಅಕ್ಕಿ ನೆಂದಾವು. ಇವನ್ನ ಸಣ್ಣಗೆ ಮಿಕ್ಸಿ ಜಾರ್ನೊಳಗೆ ರುಬ್ಕೋತೀನಿ. ಒಂದು ಸಲ ಅಷ್ಟು ಆಕತ್ರಿ ಇದು. ಅಷ್ಟನ್ನು ಒಂದೇ ಸಲ ರುಬ್ಕೊಂಬಿಡ್ತೇನೆ ನೋಡಿರಿ. ಆದಷ್ಟು ಸಣ್ಣಗಿನ ರುಬ್ಕೋಬೇಕು. ಈ ಥರ ರುಬ್ಕೊಂಡೆ ನೋಡಿರಿ. ಈಗ ಇದಕ್ಕೆ ಇನ್ನೂ ನೀರು ಹಾಕಬೇಕು. ಜಾರ್ ತೊಳೆದು ಸ್ವಲ್ಪ ನೀರು ಹಾಕ್ತೇನೆ. ಈಗ ಇದಕ್ಕೆ ನಾನು ಒಂದೆರಡು ಗಜ್ರಿನ ತುರಿದಿಟ್ಕೊಂಡೇನಿ ರೀ. ಮತ್ತು ಕೊತ್ತಂಬರಿ ಸಣ್ಣಗೆ ಹೆಚ್ಚಿಟ್ಕೊಂಡೇನಿ. ಗಜ್ರಿ ಮತ್ತು ಕೊತ್ತಂಬರಿನ ಹಾಕಾಕತ್ತೀನಿ ರೀ ಈಗ ನಾ ಹಿಟ್ಟಿಗೆ. ಇದಕ್ಕೆ ಒಂದು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ರೀ ಮತ್ತು ಸೋಡಾ ಪುಡಿ ಒಂದು ಚಿಟಿಕೆ ಅಷ್ಟು ಹಾಕಿ ಇದನ್ನು ಸ್ವಲ್ಪ ಹೊತ್ತು ಕಲಸಿ ಒಂದು ಐದರಿಂದ ಹತ್ತು ನಿಮಿಷ ಇದು ನೆನಿಲಿ ರೀ ಹಿಟ್ಟು. ಈಗ ಇದಕ್ಕೆ ನಾನು ಸ್ವಲ್ಪ ಹಸಿ ಖಾರ ಹಾಕ್ತೇನೆ. ಹಸಿ ಖಾರಕ್ಕೆ ಒಂದು ಗಡ್ಡೆ ಬೆಳ್ಳುಳ್ಳಿ ಮತ್ತು ಒಂದೆರಡು ಮೂರು ಹಸಿಮೆಣ್ಸಿನ್ಕಾಯಿ, ಸ್ವಲ್ಪ ಒಂದು ಚಮಚದಷ್ಟು ಜೀರಿಗೆನ ನಾನು ಇದ್ರೊಳಗೆ ಮಿಕ್ಸಿ ಜಾರ್ನೊಳಗೆ ಸಣ್ಣಗೆ ಪೇಸ್ಟ್ ಮಾಡಿ ಅದ ಹಿಟ್ಟಿಗೆ ಹಾಕಿ ಕಲಸಿಡ್ತೀನಿ ರೀ. ಭಾಳ ಅಂದ್ರೆ ಭಾಳ ರುಚಿಯಾಗಿರ್ತಾವೆ ಇವು ದೋಸೆ. ಬೆಳಗ್ಗೆ ಎದ್ದ ತಕ್ಷಣ ಏನಾದರೂ ಒಂದು ಟಿಫನ್ ಮಾಡ್ಬೇಕಲ್ರಿ, ಅದಕ್ಕೆ ಈ ಥರ ಮಾಡ್ಬೋದು ನೋಡಿರಿ ದೋಸಾನ. ಇವು ಭಾಳ ರುಚಿಯಾಗಿರ್ತಾವೆ. ಈಗ ನಾನು ಇದನ್ನು ಕಲಸಿಟ್ಟೇನಿ ರೀ. ಇದಕ್ಕೆ ಒಂದು ಚಟ್ನಿ ಮಾಡೋಣಂತ ಎರಡು ಟಮಾಟೆಯನ್ನು ಹೆಚ್ಚಿಟ್ಕೊಂಡೇನಿ ರೀ. ಸ್ವಲ್ಪ ಎಣ್ಣೆ ಒಳಗೆ ಇವನ್ನ ಟಮಾಟೆಯನ್ನು ಹುರ್ಕೊತೇನೆ. ಈಗ ನೋಡಿರಿ, ಇವು ಸ್ವಲ್ಪ ಬೆಂದಿಂದ ಇದಕ್ಕೆ ನಾನು ಶೇಂಗಾ ಹಾಕಾಕತ್ತೇನೆ. ಶೇಂಗಾ ಮತ್ತು ಟಮಾಟೆ ಹಣ್ಣು ಇದ್ರೊಳಗನ ನಾನು ಹುರ್ಕೊತೇನೆ ರೀ. ಈಗ ಒಂದೆರಡು ಹಸಿಮೆಣ್ಸಿನ್ಕಾಯಿ ಹಾಕೇನಿ. ಹಸಿಮೆಣ್ಸಿನ್ಕಾಯಿನೂ ಇದ್ರೊಳಗೆ ಹುರ್ಕೊತೇನೆ. ಇದು ಚಟ್ನಿ ಭಾಳ ರುಚಿಯಾಗೈತೆ ರೀ, ಟೊಮೆಟೊ ಹಣ್ಣಿನ ಚಟ್ನಿ. ಈಗ ನೋಡಿರಿ, ಎಲ್ಲ ಆರೇತಿಗದ ಹುರಿದದ್ದು. ಇದಕ್ಕೆ ಈಗ ನಾನು ಕೊತ್ತಂಬರಿ, ರುಚಿಗೆ ತಕ್ಕಷ್ಟು ಉಪ್ಪು ರೀ, ಮತ್ತು ಒಂದು ಗಡ್ಡೆ ಬೆಳ್ಳುಳ್ಳಿ, ಸ್ವಲ್ಪ ಪುಟಾಣಿ ಎಲ್ಲನೂ ಹಾಕಿ ಈಗ ನಾನು ಹುರಿದಿಟ್ಕೊಂಡಿದ್ದ ಶೇಂಗಾ ಮತ್ತು ಟೊಮೆಟೊ ಹಣ್ಣು, ಸ್ವಲ್ಪ ಜೀರಿಗೆ ಎಲ್ಲನೂ ಹಾಕಿ ಇದನ್ನು ನಾನು ಸಣ್ಣಗೆ ಪೇಸ್ಟ್ ಮಾಡ್ಕೊತೀನಿ ರೀ. ನೋಡಿರಿ, ಈ ಥರ ಆಗೈತಿ. ಭಾಳ ರುಚಿಯಾಗೈತೆ ರೀ ಚಟ್ನಿ ಈ ದೋಸೆ ಜೊತೆ. ಈಗ ಇದಕ್ಕೆ ಒಂದು ಒಗ್ಗರಣೆ ಕೊಡೋಣ ರೀ. ಈ ಕಡೆ ನಾನು ದೋಸಾನು ಹಾಕಾಕತ್ತೀನಿ. ಹಿಟ್ಟು ನೆಂದಿತ್ತು ರೀ, ದೋಸಾನು ಹಾಕಾಕತ್ತೀನಿ. ನೋಡಿರಿ ಯಾವ ರೀತಿ ಕಲರ್ ಬಂದಾವ ಅಂಥೇಳಿ. ಇವನ್ನ ನಾವು ತೆಳ್ಳಗೂ ಹಾಕ್ಕೋಬೋದು ಅಥವಾ ದಪ್ಪ ಆದರೂ ಹಾಕ್ಕೋಬೋದು. ತೆಳ್ಳಗೆ ಹಾಕ್ಕೊಂಡ್ವಿ ಅಂದ್ರೆ ಗರಿ ಗರಿಯಾಗಿ ಬರ್ತಾವೆ, ಸ್ವಲ್ಪ ದಪ್ಪ ಹಾಕ್ಕೊಂಡ್ರೆ ಸ್ವಲ್ಪ ಮೆತ್ತಗೆ ಬರ್ತಾವೆ. ನಾನು ದಪ್ಪನ ಹಾಕಿದ್ದೆ ರೀ. ಈಗ ನಾನು ನಿಮ್ಗೆ ದೋಸೆ ಹಾಕಿ ತೋರಿಸ್ತೀನಿ. ಈ ಕಡೆ ಚಟ್ನಿನೂ ರೆಡಿ ಆಗೈತೆ ರೀ. ಇದ್ರ ಜೊತೆ ಆಲೂಗಡ್ಡೆ ಪಲ್ಯನೂ ಮಾಡ್ಬೋದು. ಭಾಳ ಅಂದ್ರೆ ಭಾಳ ರುಚಿಯಾಗಿದ್ದು ರೀ ಇವು ದೋಸೆ ಮತ್ತು ಚಟ್ನಿ. ಇದಕ್ಕೆ ಮ್ಯಾಗಿಂದ ಸ್ವಲ್ಪ ಎಣ್ಣೆ ಹಾಕ್ಕೋಬೇಕ್ರಿ. ಪೂರ್ತಿ ಎಲ್ಲ ಇದು ಬೆಂದಿಂದ ದೋಸೆ ಹೊಳೆಸಿ ಹಾಕ್ಬೇಕ್ರಿ. ಅಂದ್ರೆ ಬುಡಕ್ಕೆ ಕಲರಾಗಿ ಬಂದಿರ್ತಾವೆ ಇವು. ನೋಡಿರಿ ಎಷ್ಟು ಮಸ್ತಾಗಿ ಬಂದಾವೆ ದೋಸೆ ಗರಿ ಗರಿಯಾಗಿ. ಯಾರೆಲ್ಲ ನನ್ನ ಚಾನಲ್ ನೋಡತ್ತೀರಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಫ್ರೆಂಡ್ಸ್, ಸಪೋರ್ಟ್ ಮಾಡಿರಿ. ವಿಡಿಯೋನ ಪೂರ್ತಿಯಾಗಿ ನೋಡಿರಿ. ನೋಡಿರಿ, ನಾನು ನಿಮ್ಗೆ ಒಂದು ನಾಲ್ಕೈದು ದೋಸೆ ಹಾಕಿ ತೋರಿಸೀನಿ. ಈಗ ಎಲ್ಲ ದೋಸೆ ರೆಡಿ ಆಗ್ಯಾವ್ರಿ. ಈ ಥರ ಬಂದಾವ ನೋಡಿರಿ ದೋಸೆ. ನಾವು ಸ್ವಲ್ಪ ನೀರು ಜಾಸ್ತಿ ಹಾಕ್ಕೊಂಡು ನೀರು ದೋಸೆ ಥರ ತೆಳುವಾಗಿ ಹಾಕ್ಕೊಂಡ್ವಿ ಅಂದ್ರೆ ಗರಿ ಗರಿಯಾಗಿ ಬರ್ತಾವೆ. ನೋಡಿರಿ, ಎಲ್ಲ ರೆಡಿ ಆಗ್ಯಾವ ಈಗ ದೋಸೆ. ನಾವು ನಾಷ್ಟ ಮಾಡ್ತೇವೆ. ಹಾಕಿಕೊಡ್ತೀನಿ ರೀ ನಮ್ಮ ಮನೆಯವ್ರಿಗೆ ಎಲ್ಲಾರ್ಗು. ನಾನು ಮತ್ತೆ ಮುಂದಿನ ವಿಡಿಯೋದೊಳಗೆ ಸಿಗ್ತೀನಿ ರೀ. ಅಲ್ಲಿಯವರೆಗೂ ಧನ್ಯವಾದಗಳು.